ಸೆಪ್ಟೆಂಬರ್ ಇಪ್ಪತ್ತ ಒಂದರಂದು ವಿಶ್ವಕರ್ಮ ಜಯಂತಿ ಆಚರಣೆಗೆ ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರದಂದು ತಾಲೂಕು ವಿಶ್ವಕರ್ಮ ಸಮಾಜ ಹಾಗೂ ಸರ್ಕಾರದ ವತಿಯಿಂದ ಆಚರಣೆಗೆ ಪೂರ್ವಭಾವಿ ಸಭೆಯಲ್ಲಿ ನಿರ್ಧಾರ ಮಾಡಲಾಯಿತು. ಪಟ್ಟಣದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಜಯಂತಿ ಕುರಿತು ಬುಧವಾರ ಕರೆದ ಪೂರ್ವಭಾವಿ ಸಭೆಯಲ್ಲಿ ಸಮಾಜದ ಮುಖಂಡರು, ಶಾಸಕರು ಸೂಚನೆಯ ಮೇರೆಗೆ ಒಮ್ಮತದ ನಿರ್ಧಾರ ಕೈಗೊಳ್ಳಲಾಗಿತ್ತು. ಸೆಪ್ಟೆಂಬರ್ ಹನ್ನೆರಡು ಸರ್ಕಾರದ ವತಿಯಿಂದ ಸಾಂಕೇತಿಕವಾಗಿ ಆಚರಿಸಲಾಗುತ್ತದೆ. ಅದೇ ದಿನ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಇದ್ದು, ಅದ್ದೂರಿ ಜಯಂತ್ಯೋತ್ಸವವನ್ನು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಆಚರಣೆಗೆ ತೀರ್ಮಾನಿಸಲಾಗುತ್ತದೆ. ಸಭೆಯಲ್ಲಿ ಉಪಸ್ಥಿತರಿದ್ದ ಈಶಪ್ಪ ಬಡಿಗೇರ, ಜಿಲ್ಲಾ ಗೌರವಾಧ್ಯಕ್ಷ ಮಾತನಾಡಿ, ಸಣ್ಣಪುಟ್ಟ ಭಿನ್ನಾಭಿಪ್ರಾಯ ಬಿಟ್ಟು ಸಮಾಜದ ಒಗ್ಗಟ್ಟಿಗೆ ಒಂದಾಗಿ ನಮ್ಮಲ್ಲಿ ಜಾಗೃತಿ ಮೂಡಿದರೆ ನಮ್ಮ ಸಮಾಜ ಮೂಲೆ ಗುಂಪು ಖಚಿತ. ಯಾವ ಸರ್ಕಾರವೂ ಸಹ ನಮ್ಮ ನೆರವಿಗೆ ಬರಲ್ಲ. ಹೀಗಾಗಿ ಒಗ್ಗಟ್ಟು ಅತ್ಯವಶ್ಯಕ ಎಂದರು. ಯುವಕರು ಸಮಾಜದ ಜವಾಬ್ದಾರಿ ಹೊತ್ತು ನಮ್ಮ ಸಣ್ಣ ಸಮಾಜದ ಬೆಳವಣಿಗೆ ಮಾಡಲು ಸಂಘಟನೆ ರೂಪಿಸಬೇಕು. ದೊಡ್ಡ ದೊಡ್ಡ ಸಮುದಾಯಗಳ ಮಧ್ಯೆ ನಮ್ಮ ಸಮಾಜ ಮುಂದೆ ಬರಬೇಕು, ಅದು ಸುಲಭವಿಲ್ಲ. ಜಾಗರೂಕರಾಗಿ ಸಮಾಜವನ್ನ ಮುನ್ನಡೆಸಬೇಕು ಎಂದರು. ನಂತರ ಶರಣಪ್ಪ ಬಡಿಗೇರ, ತಾಲೂಕಾ ಅಧ್ಯಕ್ಷರು ಮಾತನಾಡಿ, ಸಮಾಜ ಎಂದರೆ ಎಲ್ಲರ ಮೇಲೆಯೂ ಜವಾಬ್ದಾರಿ ಇರುತ್ತದೆ. ಹೀಗಾಗಿ ಸಮಾಜದ ಕೆಲಸ ಅಂತ ಬಂದಾಗ ಎಲ್ಲರೂ ಬರಬೇಕು ಎಂದು ಹೇಳಿದರು. ಈರಪ್ಪ ಬಡಿಗೇರ್, ಜಿಲ್ಲಾ ಗೌರವ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ರಾಮಚಂದ್ರಪ್ಪ ಬಡಿಗೇರ್, ನಗರ ಅಧ್ಯಕ್ಷ ಸಿದ್ದಪ್ಪ ಬಡಿಗೇರ್, ತಾಲೂಕಾ ಅಧ್ಯಕ್ಷ ಶರಣಪ್ಪ ಬಡಿಗೇರ್, ಮುಖಂಡರಾದ ಮಾನಪ್ಪ ಕಮ್ಮಾರ್, ನೀಲಕಂಠಪ್ಪ ಬಡಿಗೇರ್, ಮೌನೇಶ್ ಪತ್ತಾರ್, ಉಮ್ಮಣ್ಣ ಬಡಿಗೇರ್, ಕೆಆರ್ ಕಮ್ಮಾರ್, ಅನಿಲ್ ಕಮ್ಮಾರ್, ಬಸವರಾಜ್ ಬಡಿಗೇರ್, ಅಯ್ಯಪ್ಪ ಬಡಿಗೇರ್, ಮಹಾಂತೇಶ್ ಬಡಿಗೇರ್, ಮೌನೇಶ್ ದೇವರಗುಡಿ, ಮಹಾಂತೇಶ್ ಬಡಿಗೇರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.